ಹೊಳೆನರಸೀಪುರ ಪೊಲೀಸರಿಂದ ದೇವರಾಜೇಗೌಡ ಬಂಧನ ಮಾಡಿರುವ ಕೇಸ್ ಸಾಕಷ್ಟು ಸದ್ದು ಮಾಡ್ತಾ ಇದೆ. Back to back press meet ಮಾಡಿ ಸಿಎಂ ಡಿಸಿಎಂ ವಿರುದ್ಧ ಆರೋಪಗಳ ಸುರಿಮಳೆ ಸುರಿದಿದ್ದ ವಕೀಲ ದೇವರಾಜೇಗೌಡ ನನ್ನ ಹತ್ರ ಸಾಕಷ್ಟು ದಾಖಲೆಗಳಿವೆ ಅಂತ ಕೆಲ ಸ್ಯಾಂಪಲ್ ಬಿಟ್ಟಿದ್ರು. ಬಹಿರಂಗವಾಗಿಯೇ ನೇರ ನೇರ ಆರೋಪ ಮಾಡಿದ್ರು. ಈ ಬೆನ್ನಲ್ಲೇ ದೇವರಾಜೇಗೌಡ ಎರಡು ದಿನ ಕಣ್ಣೆ ಕಾಣಿಸಿರ್ಲಿಲ್ಲ. ನಂತರ ಫ್ಯಾಮಿಲಿ ಜೊತೆ ಪ್ರವಾಸಕ್ಕೆ ಹೋಗ್ತಾ ಇದ್ದೀನಿ, ನಾನೆಲ್ಲೂ ಹೋಗಿಲ್ಲ ಅಂತ ಅಜ್ಞಾತ ಸ್ಥಳದಿಂದ ವಿಡಿಯೋ ಹರಿಬಿಟ್ಟಿದ್ರು. ವಿಡಿಯೋ ಬಂದ ಕೆಲ ಗಂಟೆಗಳಲ್ಲೇ ದೇವರಾಜೇಗೌಡ ಹಿರಿಯೂರಿನ ಬಳಿ ಅರೆಸ್ಟ್ ಆಗಿದ್ರು. ಒಬ್ಬರೇ ಎರಡು ಟ್ರಾಲಿ ಬ್ಯಾಗ್ನ ಸಮೇತ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ರು. ಮಹಿಳೆಯೊಬ್ಬರು ನೀಡಿದ್ದ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ರು. ಆದ್ರೆ ಇಲ್ಲಿ ದೇವರಾಜೇಗೌಡ ಎಲ್ಲಿಗೆ ಹೋಗ್ತಾ ಇದ್ರು ಅನ್ನೋದು ಸಾಕಷ್ಟು ಚರ್ಚೆಯಾಗಿತ್ತು. ಪೊಲೀಸರ ತನಿಖೆ ವೇಳೆ ಒಂದಷ್ಟು ವಿಚಾರಗಳು ಕೂಡ ಹೊರಬರ್ತಾ ಇವೆ. ಕರ್ನಾಟಕದಿಂದ ಹೊರಟಿದ್ದ ದೇವರಾಜೇಗೌಡ ಪ್ಲಾನ್ ಹಾಕಿದ್ದು ಮಾತ್ರ ನ್ಯಾಷನಲ್ ಲೆವೆಲ್. ಪ್ರವಾಸ ಅಂತ ಹೇಳಿ ದೇವರಾಜೇಗೌಡ ಹೋಗ್ತಾ ಇದ್ದಿದ್ದು ಎಲ್ಲಿಗ್ ಗೊತ್ತಾ? ಎರಡು ಟ್ರಾಲಿ ಬ್ಯಾಗ್, ಒಂದು ಮೊಬೈಲ್, ಹಲವು ದಾಖಲೆಗಳು. ಹೌದು, ದೇವರಾಜೇಗೌಡ ಸರ್ಕಾರದ ವಿರುದ್ಧ ಸಾಲು ಸಾಲು ಆರೋಪವನ್ನ ಮಾಡಿದ್ರು. ಪೆನ್ಡ್ರೈವ್ ಕೇಸ್ನ ಹಿಂದೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಇದ್ದಾರೆ, ಅವರಿಂದಾನೇ ಇದೆಲ್ಲ ಆಗಿದ್ದು ಅನ್ನುವ ಗಂಭೀರ ಆರೋಪ ಮಾಡಿದ್ರು. ಇಷ್ಟೆಲ್ಲ ಆಗ್ತಾ ಇದ್ದಂತೆಯೇ ದೇವರಾಜೇಗೌಡ ಅರೆಸ್ಟ್ ಮಾಡೋಕೆ ಹೊಳೆನರಸೀಪುರ ಪೊಲೀಸರು ಹುಡುಕ್ತಾ ಇದ್ರು. ಆದ್ರೆ ಒಂದಷ್ಟು ದಾಖಲೆಗಳ ಸಮೇತ ಕರ್ನಾಟಕ ಬಿಟ್ಟು ಹೊರಟಿದ್ದ ದೇವರಾಜೇಗೌಡ ದೆಹಲಿಯಲ್ಲಿ ಬಿಜೆಪಿ ನಾಯಕರನ್ನ ಭೇಟಿ ಮಾಡಿ ದೊಡ್ಡ ಪ್ರೆಸ್ ಮೀಟ್ ಮಾಡಲು ಮುಂದಾಗಿದ್ರು ಅಂತ ಹೇಳಲಾಗ್ತಾ ಇದೆ. ಹಿರಿಯೂರಿನ ಮೂಲಕ ಪುಣೆಯಿಂದ ದೆಹಲಿಗೆ ಹೋಗೋಕೆ ಮುಂದಾಗಿದ್ದ ದೇವರಾಜೇಗೌಡ ದೆಹಲಿಯಲ್ಲಿ ಮಹಾನಾಯಕರ ಭೇಟಿ ಮಾಡಿ ಎಲ್ಲವನ್ನೂ ಹೇಳೋಕೆ ಮುಂದಾಗಿದ್ರು ಎನ್ನಲಾಗ್ತಾ ಇದೆ. ಒಂದಷ್ಟು ದಾಖಲೆಗಳು, ಆಡಿಯೋ, ವಿಡಿಯೋಗಳ ಸಮೇತ ಹೊರಟಿದ್ದ ದೇವರಾಜೇಗೌಡ ದೆಹಲಿಯಲ್ಲಿ ಬಿಜೆಪಿ ವರಿಷ್ಠರ ನೇರ ಭೇಟಿ ಮಾಡಿ ನ್ಯಾಷನಲ್ ಲೆವೆಲ್ನಲ್ಲಿ ಸುದ್ದಿಗೋಷ್ಠಿಗೆ ಯತ್ನಿಸಿದ್ರು ಅಂತ ಸುದ್ದಿ ಹೊರಬಿದ್ದಿದೆ. ಕರ್ನಾಟಕದ ಕೆಲ ರಾಜಕಾರಣಿಗಳ ಆಡಿಯೋ, ವಿಡಿಯೋ ದಾಖಲೆಗಳನ್ನ ದೊಡ್ಡ ಮಟ್ಟದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಸರ್ಕಾರಕ್ಕೆ ಎಫೆಕ್ಟ್ ಕೊಡಲು ದೇವರಾಜೇಗೌಡ ಮುಂದಾಗಿದ್ರು ಅಂತ ಹೇಳಲಾಗ್ತಾ ಇದೆ. ದೇವರಾಜೇಗೌಡ ಕಾರು ಪರಿಶೀಲನೆ, ಮೊಬೈಲ್ ಪತ್ತೆ, ಡ್ರೈವರ್ ಹೇಳಿದ್ದು ಸತ್ಯ. ದೇವರಾಜೇಗೌಡ ಬಂಧನ ಬೆನ್ನಲ್ಲೇ ಕಂಪ್ಲೀಟ್ ವಿಚಾರಣೆ ನಡೆಸಿರುವ ಹೊಳೆನರಸೀಪುರ ಪೊಲೀಸರು. ಹೌದು, ದೇವರಾಜೇಗೌಡ ಕರ್ನಾಟಕ ಬಿಡ್ತಾ ಇದ್ದಾನೆ ಅನ್ನುವ ಮಾಹಿತಿ ಗೊತ್ತಾಗ್ತಾ ಇದ್ದಂತೆಯೇ ಪೊಲೀಸರು ಅಲರ್ಟ್ ಆಗಿ ಆತನನ್ನ ಟ್ರ್ಯಾಕ್ ಮಾಡಿದ್ರು. ಅರೆಸ್ಟ್ ಮಾಡಿ ಕಾರು ಪರಿಶೀಲನೆ ಮಾಡಿದ್ರು. ಕಾರಿನಲ್ಲಿ ಒಂದು ಸೀಕ್ರೆಟ್ ಮೊಬೈಲ್ ಪತ್ತೆಯಾಗಿತ್ತು. ಎರಡು ಟ್ರಾಲಿ ಬ್ಯಾಗ್, ಕಾರು, ಮೊಬೈಲ್ ದಾಖಲೆಗಳು ಪರಿಶೀಲನೆ ವೇಳೆ ತಿಳಿದು ಬಂದಿತ್ತು. ಡಿಸಿಎಂ ಡಿಕೆಶಿ ಸೇರಿ ಕೆಲ ರಾಜಕಾರಣಿಗಳು ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ, ವಿಡಿಯೋಗಳು ಇದ್ದಾವೆ ಎನ್ನಲಾಗ್ತಾ ಇದೆ. ಇನ್ನು ಈ ಬಗ್ಗೆ ಬಾಯಿ ಬಿಡಿಸೋಕೆ ಹೊಳೆನರಸೀಪುರ ಪೊಲೀಸರು ಮುಂದಾಗಿದ್ರು ಎನ್ನಲಾಗ್ತಾ ಇದೆ. ಆದ್ರೆ ಎಲ್ಲೂ ಗುಟ್ಟು ಬಿಡದೆ ಸೈಲೆಂಟ್ ಆಗಿಯೇ ವರ್ತನೆ ತೋರಿದ್ದ ದೇವರಾಜೇಗೌಡ ಪೊಲೀಸರ ಮುಂದೆ ಏನ್ ಬಾಯಿ ಬಿಡದಂಗೆ ಕೂತಿದ್ರಂತೆ. ಅಲ್ಲದೆ ಆತನ ಜೊತೆ ಇದ್ದ ಡ್ರೈವರ್ನ ವಿಚಾರಣೆ ಮಾಡಿದಾಗಲೂ ಒಂದಷ್ಟು ವಿಚಾರಗಳು ಗೊತ್ತಾಗಿವೆ. ನಂತರ ದೇವರಾಜೇಗೌಡನನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ಪೊಲೀಸರು ಹತ್ತು ದಿನಗಳ ಕಾಲ ಕಸ್ಟಡಿಗೆ ಕೇಳಿದ್ರು. ಮಹಿಳೆ ಮೇಲಿನ ದೌರ್ಜನ್ಯ ಕೇಸ್ನಲ್ಲಿ ಮತ್ತಷ್ಟು ಡೆವಲಪ್ಮೆಂಟ್ ಆಗಿದ್ದು, ಮಹಿಳೆ ಮರು ಹೇಳಿಕೆ ಆಧಾರದ ಮೇಲೆ ರೇಪ್ ಕೇಸ್ ದಾಖಲು ಮಾಡಲಾಗಿದೆ. ಹೀಗಾಗಿ ಹೆಚ್ಚಿನ ವಿಚಾರಣೆ, ಸ್ಥಳ ಮಹಜರು, ದಾಖಲೆ, ಮೊಬೈಲ್ ಪರಿಶೀಲನೆ ಮಾಡಲು ದೇವರಾಜೇಗೌಡನನ್ನ ಹತ್ತು ದಿನ ಕಸ್ಟಡಿಗೆ ಕೇಳಲಾಗಿತ್ತು. ಆದ್ರೆ ದೇವರಾಜೇಗೌಡನನ್ನ ನ್ಯಾಯಾಲಯ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ಸದ್ಯ ಈ ಕೇಸ್ ಬಗ್ಗೆ ಸಾಕಷ್ಟು ಚರ್ಚೆ ಶುರುವಾಗಿದ್ದು, ಮುಂದೆ ಏನ್ ಡೆವಲಪ್ಮೆಂಟ್ ಆಗತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಭಾರತ್ ಒನ್.